ಕ್ಷೇತ್ರದ ಆರಾಧ್ಯ ದೈವ ಮಂಜುನಾಥ ಸ್ವಾಮಿಗೆ ನಮಸ್ಕರಿಸ್ತಾ, ಅಣ್ಣಪ್ಪ ಸ್ವಾಮಿಗೆ ನಮಸ್ಕರಿಸ್ತಾ, ಕರ್ನಾಟಕ ರಾಜ್ಯದಲ್ಲಿ ಹಲವಷ್ಟು ಕಷ್ಟದಲ್ಲಿರುವಂತಹ ಜನರಿಗೆ ಆಶಾಕಿರಣವನ್ನು ಮೂಡಿಸಿ ಬದುಕನ್ನು ರೂಪಿಸ್ತಾ ಇರುವಂತಹ ನಮಗೆಲ್ಲರಿಗೂ ಕೂಡ ಆದರ್ಶಪ್ರಾಯರಾದಂತಹ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು, ಹೇಮಾವತಿ ಹೆಗ್ಗಡೆಯವರಿಗೆ ನಮಸ್ಕಾರಗಳನ್ನು ಮಾಡ್ತಾ, ಮೊದಲನೇದಾಗಿ baduku kattona banni ಈ ಟ್ರಸ್ಟ್ನ ಅಧ್ಯಕ್ಷನಾಗಿ ಅಧ್ಯಕ್ಷೀಯ ಭಾಷಣವನ್ನು ಮಾಡುವ ಪೂರ್ವದಲ್ಲಿ ಎಲ್ಲರೂ ಕೂಡ baduku kattona banni ಟ್ರಸ್ಟ್ಗೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಆದರೆ ಈ baduku kattona banni ಹೇಳುವಂತಹ ಟ್ರಸ್ಟ್ನ ಶಕ್ತಿ ಯಾರು ಅಂತ ಹೇಳಿದರೆ, ಈ ವೇದಿಕೆಯ ಮೇಲೆ ಬರದೆ ಯಾವುದೇ ಪ್ರಚಾರಗಳನ್ನು ಪಡೆಯದೆ ಆದಿತ್ಯವಾರ ದಿನ ಆದರೂ ಕೂಡ ಮನೆಯಲ್ಲಿ ಹೆಂಡತಿ ಮಕ್ಕಳು ಕಾಯ್ತಾ ಇದ್ದರೂ ಕೂಡ ಮೋಹನ್ ರವರ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇರುವಂತಹ, ನಿಜವಾಗಿ ಬದುಕು ಕಟ್ಟಿನ ಬಲವನ್ನ ತುಂಬುತ್ತಾ ಇರುವಂತಹ ನಲ್ಮೆಯ ದೊಡ್ಡ ಮನಸ್ಸಿನ ನಮ್ಮ ಬಂಧುಗಳಿಗೆ ಒಂದು ಜೋರಾದ ಚಪ್ಪಾಳೆಯನ್ನ ನೀವೆಲ್ಲರೂ ಕೊಡಬೇಕಾಗ್ತದೆ. ಎರಡನೇದಾಗಿ, ನಮ್ಮ ಯಾವುದೇ ಕಾರ್ಯಕ್ರಮವನ್ನ ನಾವು ಕೈಗೆತ್ತಿಕೊಂಡಾಗ ಇವತ್ತು ಆದಿತ್ಯವಾರ, ಇವತ್ತು ರೆಸ್ಟ್ ಡೇ, ಯಾವುದನ್ನೂ ಮರೆಯದೆ ಬಹಳ ನಗುಮುಖದಿಂದ ನಮ್ಮ ಜೊತೆ ಖುಷಿ ಖುಷಿಯಿಂದ ಭಾಗವಹಿಸುವಂತಹ ವಿದ್ಯಾರ್ಥಿ ಸಮೂಹಕ್ಕೆ ಬದುಕು ಕಟ್ಟೋಣ ಬನ್ನಿಯ ಅಧ್ಯಕ್ಷನ ನೆಲೆಯಲ್ಲಿ ನನ್ನ ಆತ್ಮೀಯ ಅಭಿವಂದನೆಗಳನ್ನು ಸಲ್ಲಿಸ್ತೇನೆ. ಅವರಿಗೂ ಕೂಡ ವಿಶೇಷವಾದ ಚಪ್ಪಾಳೆ ಹೋಗಬೇಕಾಗ್ತದೆ. ನಮ್ಮೆಲ್ಲ ಕಾರ್ಯಕ್ರಮವನ್ನ ನಾಲ್ಕು ಜನಕ್ಕೆ ತಿಳಿಯಪಡಿಸುವಂತಹ ಮತ್ತು ಮತ್ತೊಬ್ಬರು ಈ ಕಾರ್ಯಕ್ರಮವನ್ನ ನೋಡಿ ಅವರ ಊರಿನಲ್ಲಿ ಕಾರ್ಯಕ್ರಮವನ್ನ ಮಾಡುವಂತೆ ಪ್ರೇರೇಪಿಸುವಂತಹ ನಮ್ಮ ಪತ್ರಕರ್ತ ಬಂಧುಗಳಿಗೆ ಮತ್ತು ದೃಶ್ಯ ಮಾಧ್ಯಮದ ಮಿತ್ರರಿಗೆ ಮತ್ತೊಂದು ಜೋರಾದ ಚಪ್ಪಾಳೆಯನ್ನ ಕೊಡಬೇಕಾಗ್ತದೆ. ನಮ್ಮೆಲ್ಲ ಕಾರ್ಯಕ್ರಮಗಳಲ್ಲಿ ಬದುಕು ಕಟ್ಟೋಣ ಸಂಸ್ಥೆಯ ಜೊತೆ ಬಲವನ್ನ ತುಂಬುತ್ತಾ ಇರುವಂತಹ ರೋಟರಿ ಸಂಸ್ಥೆಗೆ ವಿಶೇಷವಾದಂತಹ ಅಭಿವಂದನೆಯನ್ನ, ಅವರಿಗೂ ಒಂದು ಚಪ್ಪಾಳೆಯನ್ನ ನಾವು ಕೊಡಬೇಕಾಗ್ತದೆ. ಇವತ್ತು ವಿಶೇಷವಾಗಿ ಬೆಳ್ತಂಗಡಿ ತಾಲೂಕಿನಲ್ಲಿ ನಾವೆಲ್ಲರೂ ಕೂಡ ಸ್ವಚ್ಛತಾ ಅಭಿಯಾನದಲ್ಲಿ ತೊಡಗಿಸಿಕೊಂಡಿದ್ರೆ, ಒಂದು ದಿವಸ ತೊಡಗಿಸಿಕೊಂಡಿದ್ರೆ, ಸಾಮಾಜಿಕ ಸ್ವಚ್ಛತೆಯನ್ನ ಪ್ರತಿನಿತ್ಯ ಕಾಪಾಡುವಂತಹ ಒಂದು ಇಲಾಖೆ ಇದ್ರೆ ಅದು ಪೊಲೀಸ್ ಇಲಾಖೆ.
ನಾವೆಲ್ಲರೂ ಕೂಡ ಇವತ್ತು ಖುಷಿಯಿಂದ ಇಲ್ಲಿದ್ದೇವೆ ಅಂತ ಹೇಳಿದ್ರೆ ನಮಗೆ ಸ್ವಲ್ಪ ಪೊಲೀಸರ ಹೆದರಿಕೆ ಇದ್ದದ್ರಿಂದ ನಾವು ಹೀಗಿದ್ದೇವೆ, ಇಲ್ಲದಿದ್ರೆ ನಾವು ಹೇಗೆ ಇರ್ತಿದ್ದೆವು ಅಂತ ಹೇಳುವುದನ್ನು ಒಮ್ಮೆ ಆಲೋಚಿಸಬೇಕಾಗಿದೆ. ನಾವು ಇವತ್ತು ಬೆಳ್ತಂಗಡಿ ತಾಲೂಕಿನ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವುದರ ಜೊತೆಗೆ ಸಾಮಾಜಿಕ ಕಳಿಕಳಿಯಿಂದ ತಾಯಿ ಭಾರತೀಯ ಸೇವೆಯಲ್ಲಿಯೂ ತೊಡಗಿಸಿಕೊಳ್ಳಲು ಬಂದಿರುವಂತಹ ಎಲ್ಲ ಪೊಲೀಸ್ ಇಲಾಖೆಯ ಅಧಿಕಾರಿ ವರ್ಗದವರಿಗೆ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರಿಗೆ ವಿಶೇಷವಾಗಿ baduku kattona banni ಸಂಸ್ಥೆಯ ಪರವಾಗಿ ಅಭಿವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕೊನೆಯ ಮಾತಿಷ್ಟೇ, ಈ ಕಾರ್ಯಕ್ರಮಕ್ಕೆ ವಂದೇ ಮಾತರಂ ಅಂತ ನಾವು ಯಾಕೆ ಹೆಸರಿಟ್ಟೆವು ಅಂತ ಇವತ್ತು ನಮಗೆಲ್ರಿಗೂ ಗೊತ್ತಾಗಬೇಕು. ನಮಗೆಲ್ರಿಗೂ ಕೂಡ ಸ್ವಚ್ಛತೆ ಬೇಕು. ಎಲ್ಲಿ ಬೇಕು? ನಮ್ಮ ಮನೆಯಲ್ಲಿ ಸ್ವಚ್ಛತೆ ಬೇಕು. ನಮ್ಮ ಮನೆಯಲ್ಲಿ ಕಂಪೌಂಡ್ನಲ್ಲಿ ಕಸ ಬಿದ್ದರೆ ನಾವು ಫಸ್ಟಿಗೆ ಏನ್ ಮಾಡೋದು ಅಂತ ಹೇಳಿದ್ರೆ ಆ ಕಸವನ್ನ ಹೆಕ್ಕಿ ಪಕ್ಕದ ಕಂಪೌಂಡಿಗೆ ಹಾಕೋದು, ಸರಿ ಅಲ್ವಾ? ವಾಟ್ಸಪ್ನಲ್ಲೂ ನಾವು ಹಾಗೆ ಮಾಡೋದು. ಎಷ್ಟೋ ಸಂದೇಶಗಳು ನಮಗೆ ಅದು ಒಳ್ಳೇದಲ್ಲ ಅಂತ ಗೊತ್ತುಂಟು. ನಾವು ಮಾಡೋದೇನು ಅಂತ ಹೇಳಿದ್ರೆ ನಮ್ಮಿಂದ ನನ್ನ ಸ್ನೇಹಿತನ ಮೊಬೈಲಿಗೆ ವರ್ಗಾವಣೆ ಮಾಡೋದು. ಇಂತಹ ಯುಗದಲ್ಲಿ ನಾವಿದ್ದೇವೆ. ಆದ್ರಿಂದ ಇವತ್ತಿನ ದಿನದಲ್ಲಿ ನಾವೆಲ್ಲರೂ ಕೂಡ ಇಷ್ಟು ಸ್ವಾರ್ಥಿಗಳಾಗಿರುವಾಗ ನಮಗೆಲ್ಲರಿಗೂ ಆಶ್ರಯವನ್ನ ಕೊಟ್ಟಂತಹ ತಾಯಿ ಭಾರತಿ ನಾವು ಸ್ಮರಿಸಬೇಡ್ವೆ. ನಮಗೆ ನೀರನ್ನ ಕೊಟ್ಟವಳು ಈ ಅಮ್ಮ ಭಾರತಿ, ವಾಯುವನ್ನು ಕೊಟ್ಟವಳು ಈ ಅಮ್ಮ ಭಾರತಿ, ಆಹಾರವನ್ನು ಕೊಟ್ಟವಳು ಅಮ್ಮ ಭಾರತಿ, ಸಂಸ್ಕಾರವನ್ನು ಕೊಟ್ಟವಳು ನಮ್ಮ ಭಾರತಿ. ಇಂತಹ ಒಂದೇ ಭಾರತಕ್ಕೆ ನಾವು ವಂದಿಸಬೇಕಾದಂಥದ್ದು ನಮ್ಮ ಕರ್ತವ್ಯ ಅಂತ ಹೇಳುವ ದೃಷ್ಟಿಯಿಂದ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಾವು ವಂದೇ ಮಾತರಂ ಅಂತ ಇಟ್ಟಿದ್ದೇವೆ. ಯಾಕೆಂತ ಹೇಳಿದ್ರೆ ಅನ್ನ ಇಲ್ಲದಿದ್ರೆ ಬದುಕಬಹುದು, ಗಾಳಿ ಮತ್ತು ನೀರು ಇಲ್ಲ ಅಂತಾದ್ರೆ ಒಂದು ಕ್ಷಣ ಊಹಿಸಿ ನೋಡಿ ಬದುಕಲಿಕ್ಕೆ ಸಾಧ್ಯ ಇಲ್ಲ. ನಮಗೆಲ್ಲರಿಗೂ ಕೂಡ ಬಾಯಾರಿಕೆಗೆ ನೀರು ಕೊಡ್ತಾ ಬಂದಿರುವಂತಹ ಸರ್ವ ಭಕ್ತರ ಪಾಪವನ್ನ ತೊಡಿತಾ ಇರುವಂತಹ ನೇತ್ರಾವತಿಯ ಈ ಮಡಿಲನ್ನ ಒಡಲನ್ನ ಯಾರು ಹಾಳು ಮಾಡಿದ್ದಾರೆ ಅಂತ ನಾವು ಹೇಳಬೇಕಾಗಿಲ್ಲ, ಅದು ಯಾರಿಗೆ ಅಂತ ಗೊತ್ತಿದೆ. ಅಂಗೈ ಹುಣ್ಣಿಗೆ ಕನ್ನಡಿ ಬೇಡ ಅಂತ ಹೇಳ್ತಾರೆ. ಇವತ್ತು ನಮ್ಮ ಉದ್ದೇಶ ಕಾರ್ಯಕ್ರಮದಿಷ್ಟೇ, ಸ್ವಚ್ಛತೆ ಒಂದು ಕಡೆ ಆದ್ರೆ ಇಲ್ಲಿ ಬಂದಿರುವಂತಹ ಎಲ್ಲ ಭಕ್ತರು ಈ ಕಾರ್ಯಕ್ರಮವನ್ನ ನೋಡಿ ಇಷ್ಟನ್ನಾದ್ರೂ ತಿಳ್ಕೊಳ್ಬೇಕು, ನಾವು ಇಲ್ಲಿ ಕಸ ಬಿಟ್ಟು ಹೋದದ್ರಿಂದ ಇವರಿಗೆ ಕೆಲಸ ಸಿಗ್ತಾ ಉಂಟು. ಮುಂದಿನ ವರ್ಷ ನಾವು ಇಲ್ಲಿ ಕಸ ಬಿಟ್ಟು ಹೋಗುವುದಿಲ್ಲ, baduku kattona banni ತಂಡಕ್ಕೆ ನಾವು ಇನ್ನೊಂದು ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶ ಕೊಡುವುದಿಲ್ಲ ಹೇಳುವ ಪ್ರತಿಜ್ಞೆ ಇವತ್ತು ಭಕ್ತರಿಂದ ಆಗಬೇಕು.
ಇದು ಮಾತ್ರ ನಮ್ಮ ಕಲ್ಪನೆ. ಸಾಮಾಜಿಕ ಜಾಗೃತಿಯಾಗಬೇಕು, ನೇತ್ರಾವತಿಯ ಒಡಲು ಸ್ವಚ್ಛವಾಗಿರಬೇಕು, ನಮ್ಮ ಗಾಳಿ, ನಮ್ಮ ಊರು, ನಮ್ಮ ಭೂಮಿ, ನಮ್ಮ ವಾತಾವರಣ ಸಂಪೂರ್ಣ ಸ್ವಚ್ಛವಾಗಿದ್ದು ಸ್ವಚ್ಛ ಪರಿಸರದಲ್ಲಿ ನಾವು ಇರಬೇಕು ಹೇಳುವ ದೃಷ್ಟಿಯಿಂದ ವಂದೇ ಮಾತರಂ ಹೇಳುವಂತಹ ಈ ಟೈಟಲ್ ಅನ್ನ ಕೊಟ್ಟಿದ್ದೇವೆ. ಈ ಕಾರ್ಯಕ್ರಮದ ಹಿಂದಿರುವಂತಹ ಶಕ್ತಿಗಳಾದಂತಹ ಮೋಹನ್ ಕುಮಾರ್ ಅವರಿಗೆ ಮತ್ತು ರಾಜೇಶ್ ಪೈ ಅವರಿಗೆ ಒಂದು ವಿಶೇಷವಾದಂತಹ ಚಪ್ಪಾಳೆಯನ್ನ ಎಲ್ಲ ಬಂಧುಗಳು ನೀಡಬೇಕು ಹೇಳುವಂತಹ ವಿನಂತಿಯನ್ನ ಮಾಡ್ತಾ, ಇಂತಹ ಪರಿಕಲ್ಪನೆಗಳು, ಇಂತಹ ಆಲೋಚನೆಗಳು ಇನ್ನಷ್ಟು ಮೂಡ್ಲಿ ಹೇಳುವಂತಹ ಆಶಯವನ್ನ ವ್ಯಕ್ತಪಡಿಸ್ತಾ, ಎಲ್ಲ ಕಾರ್ಯಕರ್ತರು ಎಲ್ಲಿದ್ದೀರಾ ಅಲ್ಲಿಂದ ಒಂದು ಘೋಷಣೆಯನ್ನ ನಾವು ಕೊಡಬೇಕು. ಒಂದೇ ಕೈಯಲ್ಲೆಲ್ಲ ಇಡ್ಲಿ ಉಂಟಾ? ದಾಲಜ್ಜತ ಪೂರ ಓಲ್ ಪೂರ ಉಂತೊಂದರ ನಿಖಲಿ ಇಡೆಗೆ ಬರಡುಂದು ಕೇನುಜಿ, ಅಲ್ಲಿಂದಲೇ ಹೇಳಬೇಕು, ಎರಡು ಕೈಗಳನ್ನೆತ್ತಬೇಕು. ಒಂದೇ ಒಂದೇ ಒಂದೇ. ಧನ್ಯವಾದ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ 35 ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.